ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ ಮೂವತ್ಮೂರನೇ ವರ್ಷದ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಹದಿನೈದನೇ ತಾರೀಕು ಬೆಂಗಳೂರಿನಿಂದ ಪ್ರಾರಂಭವಾಗಿ ಇದರ ಕುರಿತು ಮಾಧ್ಯಮಗೋಷ್ಠಿ ಏರ್ಪಡಿಸಲಾಗಿತ್ತು. ಕೆಪಿಸಿಸಿ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರು, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದುರೈ ಮತ್ತು ಕೆಪಿಸಿಸಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಪುಟ್ಟಸ್ವಾಮಿಗೌಡರು ಮತ್ತು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಉಪಾಧ್ಯಕ್ಷರಾದ ಟಿಎಂ ಪ್ರಸಾದ್, ಕಾರ್ಯಾಧ್ಯಕ್ಷರಾದ ಪಿ ಶ್ರೀನಿವಾಸಪ್ಪ, ಕಾರ್ಯದರ್ಶಿ ಅಯ್ಯರ್, ಸಂಯೋಜಕರಾದ ವಿಕ್ಕಿ, ಉಪಾಧ್ಯಕ್ಷರಾದ ಮಾನ್ಯಕ ಎಂ ರೆಡ್ಡಿರವರು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ನಾವು ಪ್ರತಿ ವರ್ಷದಂತೆ ಮೂವತ್ತ್ಮೂರು ವರ್ಷಗಳಿಂದ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊದಲು ಎಸ್ ಎಸ್ ಪ್ರಕಾಶ್ ಅವ್ರು ಮಾಡ್ತಾಯಿದ್ರು, ಅವ್ರ ನಂತರ ನಮ್ಮ ದೊರೆಯವ್ರು ಮಾಡ್ತಾ ಇದ್ದಾರೆ. ಇಲ್ಲಿಂದ ಪೆರಂಬೂರುವರೆಗೂ ನಾವು ಈ ರಾಜೀವ್ ಗಾಂಧಿ ಜ್ಯೋತಿನ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಸರ್.
ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
Sir, Bengaluru K P C ಸಿಯಿಂದ ಹಿಡಿದು ನಾವು ಪೆರಂಬೂರುವರೆಗೂ ಹೋಗ್ತೀವಿ ಸರ್. ಹೋಗುವಂಥ ದಾರಿಗಳಲ್ಲಿ ನಾವು ರಾಜೀವ್ ಗಾಂಧಿ ಅವರು ಏನು ಸಾಹಸ ಮಾಡಿದ್ದಾರೆ, ಅವ್ರ ಕೊಡುಗೆಯನ್ನು ನಾವು ಜನಕ್ಕೆ ನಾವು ತಲುಪಿಸ್ಕೊಂಡು ನಾವು ಪೆರಂಬೂರುವರೆಗೂ ಹೋಗ್ತಾ ಇದ್ದೀವಿ ಸರ್.
ಎಷ್ಟು ದಿವಸಗಳ ಕಾಲ ನಡೆಯುತ್ತೆ ಇದು?
ಸರ್, ಈ ಸಾರಿ ನಾವು ಸೆವೆನ್ ಡೇಸ್ ಇಟ್ಕೊಂಡಿದ್ದೀವಿ ಸರ್. ಏಳು ದಿವಸಗಳ ಕಾಲ ಈ ಕಾರ್ಯಕ್ರಮ ಇರ್ತದೆ ಸರ್.
ಯಾಕೆ ಸರ್ ಇದು ಕಮ್ಮಿ ಆಯ್ತಲ್ಲ? ಮೊದಲು ತಿಂಗಳಾನ್ಗಟ್ಲೆ ನಡೀತಾ ಇತ್ತು ಕಾರ್ಯಕ್ರಮ.
ಸರ್, ಅದು ನಾವು ಬರ್ತ್ಡೇಗೆ ಮಾಡ್ಕೊಳ್ತೀವಿ ಸರ್. ಈಗ ನಾವು ಪುಣ್ಯತಿಥಿಗೆ ಮಾಡ್ತಾ ಇರೋದ್ರಿಂದ ನಾವು ಈ ಕಡೆ ಮೈಸೂರು, ಕೇರಳ, ಪಾಂಡಿಚೇರಿ ಅನೇಕ ಕಾಂಗ್ರೆಸ್ನ ಮುಖಂಡರು ಬಂದು ರಿಸೀವ್ ಮಾಡಿಕೊಂಡು ನಮ್ಮನ್ನು ಬೀಳ್ಕೊಡುಗೆ ಮಾಡ್ತಾ ಇದ್ದಾರೆ ಸರ್.
ಇ- ಇದು ಇದ್ರ ಮುಂದೆ ಸಂದೇಶ ರವಾನೆ ಏನಾಗುತ್ತೆ?
ಸರ್, ಏನಿಲ್ಲ ಸರ್, ಇವತ್ತಿನ ದಿವಸ ನಾವು ರಾಜೀವ್ ಗಾಂಧಿ ಅವರು ಏನು ಮಾಡಿದ್ದಾರೆ ಅನ್ನೋದೊಂದು ಶಕ್ತಿ ತೋರಿಸ್ತಾ ಇದ್ದೀವಿ. ಆಮೇಲೆ ಅವ್ರನ್ನ ಯಾವ ರೀತಿ ಉಗ್ರಗಾಮಿಗಳು ಕೊಂದರು ಅನ್ನೋದ್ರ ಬಗ್ಗೆನೂ ನಾವು ದೇಶದ ಜನಕ್ಕೆ ಮುಟ್ಟಿಸ್ತಾ ಇದ್ದೀವಿ ಸರ್.
ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ ಹೆಸರಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಅಂತ ನಾವು ವರ್ಷ ವರ್ಷ ಎರಡು ಟೈಮ್ ತಗೊಳ್ತಾ ಇದ್ದೀವಿ. ಇದು ಇವಾಗ ಪುಣ್ಯತಿಥಿಗೆ ಶ್ರೀಪೆರುಂಬುತ್ತೂರಿಗೆ ತಗೊಂಡು ಹೋಗ್ತಾ ಇದ್ದೀವಿ ಈ ರಾಜೀವ್ ಜ್ಯೋತಿ ಯಾತ್ರೆನ. ರಾಜೀವ್ ಜ್ಯೋತಿ ಯಾತ್ರೆ ಅವ್ರು ಹುಟ್ಟಿದ ಜನ್ಮ ಜನ್ಮ ದಿನಾಚರಣೆಗೆ ನಾವು ಇಲ್ಲಿಂದ ಡೆಲ್ಲಿವರೆಗೆ ಹನ್ನೆರಡು ಸ್ಟೇಟ್ ಹೋಗ್ತಾ ಇರ್ತೀವಿ. ಯಾತ್ರೆ ಯಾತಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದು ಅಂತ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಈ ದೇಶದಲ್ಲಿ ಅವ್ರ ಕೊಡುಗೆ ಹದಿನೆಂಟು ವಯಸ್ಸಲ್ಲಿ ಮತದಾನ ಮಾಡುವ ಹಕ್ಕನ್ನು ಕೊಟ್ಟಿದ್ದು ರಾಜೀವ್ ಗಾಂಧಿ ಅವರು, ಪಂಚಾಯತ್ ರಾಜ್ ತಗೊಂಡ್ಬಂದಿದ್ದು ರಾಜೀವ್ ಗಾಂಧಿ ಅವರು, ಕಂಪ್ಯೂಟರ್ಗಳು ತಗೊಂಡ್ಬಂದಿದ್ದು ರಾಜೀವ್ ಗಾಂಧಿ ಅವರು, ಮೊಬೈಲ್ ಬೋರ್ಡ್ ತಗೊಂಡ್ಬಂದಿದ್ದು ರಾಜೀವ್ ಗಾಂಧಿ ಅವರು, ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟ್ ಕೊಡಬೇಕಂತ ಇವತ್ತು ಆಗಿದೆ ಅಂತ ಹೇಳಿದ್ರೆ ಅದನ್ನು ತಗೊಂಡ್ಬಂದಿದ್ದು ರಾಜೀವ್ ಗಾಂಧಿ ಅವರು. ಅವ್ರ ಕೊಡುಗೆಯನ್ನು ನಾವು ಹೇಳ್ಬೇಕಾಗಿದೆ, ಜನರಿಗೆ ತಿಳಿಸಬೇಕಾಗಿದೆ. ಈ ದೇಶದಲ್ಲಿ ನಮಗೆ ನಮ್ಮ ದೇಶದಲ್ಲಿ ಉಗ್ರಗಾಮಿಗಳು ಜಾಸ್ತಿ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಯಾತಕ್ಕಂದ್ರೆ ಇಂದಿರಾ ಗಾಂಧಿ ಅವ್ರನ್ನ ಕೊಂದಿದ್ದು ಉಗ್ರಗಾಮಿಗಳೇ, ಇವಾಗ ರಾಜೀವ್ ಗಾಂಧಿ ಕೊಂದು ಉಗ್ರಗಾಮಿಗಳೇ, ಮಹಾತ್ಮ ಗಾಂಧಿ ಅವರನ್ನ ಕೊಂದಿದ್ದು ಉಗ್ರಗಾಮಿಗಳೇ. ಈ ಉಗ್ರಗಾಮಿಗಳ ಬಗ್ಗೆ ನಾವು ಹೇಳ್ಬೇಕಂತ ಹೇಳಿದ್ರೆ ಈ ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದು ಅಂತಾನೆ ಉದ್ದೇಶದಲ್ಲಿ ಮಾಡ್ತಾ ಇದ್ದೀವಿ ನಾವು.
ಇಲ್ಲಿ ರಾಜೀವ್ ಗಾಂಧಿ ಅವರು ಶ್ರೀಪೆರಂಬೂತೂರಲ್ಲಿ ಎಲ್ ಟಿ ಟಿ ಮುಖಾಂತರ ಕೊಂದ್ರು ಅಂತ ಗೊತ್ತಾದ ಮೇಲೆ ನಾವೆಲ್ಲ ನೊಂದಿದ್ದೀವಿ. ಇನ್ನೂ ರಾಜೀವ್ ಗಾಂಧಿ ತೀರೋಗಿಲ್ಲ, ರಾಜೀವ್ ಗಾಂಧಿ ಎಲ್ಲರೂ ಮನಸ್ಸಲ್ಲಿ ಇದ್ದಾರೆ ಅಂತ ನಾವು ಹೇಳ್ತಾ ಇದ್ದೀವಿ. ರಾಜೀವ್ ಗಾಂಧಿ ಅವರು ಕೊಟ್ಟಿ ಕೊಡುಗೆ ಈ ದೇಶಕ್ಕೋಸ್ಕರ ಅವ್ರ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ. ಆ ತ್ಯಾಗ ಮಾಡಿದ್ದಕ್ಕೆ ಇದನ್ನ ದೊರೆಯವರು ಇವಾಗ ನೇತೃತ್ವ ತಗೊಂಡಿದ್ದಾರೆ. ಎಸ್ ಎಸ್ ಪ್ರಕಾಶ್ ನೇತೃತ್ವದಲ್ಲಿ ನಡೀತಾ ಇದ್ದಿದ್ದು ಅವರು ತೀರೋಗಿದ ಮೇಲೆ ಈ ಜ್ಯೋತಿನ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಈ ಜ್ಯೋತಿನಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ನೂರೈವತ್ತು ಜನ ಇಲ್ಲಿಂದ ಹೋಗ್ತಾ ಇದ್ದೀವಿ. ಈ ಜ್ಯೋತಿನಲ್ಲಿ ನಾವು ಹೇಳೋದು ಏನಂತ ಹೇಳಿದ್ರೆ, ರಾಜೀವ್ ಗಾಂಧಿ ಹೆಸರಲ್ಲಿ ಬರೋ ಜ್ಯೋತಿ ಇದು ಒಂದೇ, ಬೇರೆ ಯಾರೂ ಇಲ್ಲ. ಕಳೆದ ಮೂವತ್ತು ಮೂರು ವರ್ಷಗಳಿಂದ ಮಾಡೋದು ನಾವೇ, ಬೇರೆ ಯಾರು ಮಾಡ್ತಾ ಇಲ್ಲ. ಒಂದೊಂದು ಒಂದೊಂದು ಸ್ಟೇಟಲ್ಲಿ ಮಾಡ್ತಾರೆ, ಒಂದೊಂದು ವರ್ಷ ಬರ್ತಾರೆ. ಇದ್ರೂ ನಾವು ಮೂವತ್ತು ಮೂರು ವರ್ಷದಿಂದ ಸತತವಾಗಿ ಮಾಡ್ತಾ ಇದ್ದೀವಿ.